ಹಾಯ್ ಹಾಯ್ ಮಾಡಿ ಎಲ್ಲ. ಕೀರ್ತಿ ಎಲ್ಲ ಕಾಣಿಸ್ತಲ್ಲ.
ಸಾಕು ಸಾಕು, ನಿಮಗೆ ಒಳ್ಳೆಯದಾಗುವುದು. ಇದು ನಿಜವೆಂದು ಸತ್ಯವೆಂದು ತಿಳಿಯಿರಿ.
ಮಗನ್ಗೊಂದು ಮಾತು ಹೇಳವ. ನಮ್ಗೆ ಇಲ್ಲಿ ಟೈಮು ಇಲ್ಲ, ಏನೂ ಇಲ್ವಲ್ಲ.
ನಾನೇನ್ ಮಾತಾಡ್ದೆ?
ಸಣ್ಣ ಯಾರೇ ಮಾಡ್ತಾರೆ? ಜಾಸ್ತಿ ಆಯ್ತು ಕಣೆ. ತಿನ್ನೋರ್ ಕೆಲವ್ರು ತಿನ್ನಲ್ಲ.
ಹಲೋ, ನಮಸ್ತೆ, welcome back to my channel Sangeetha Sridhar Vlogs. ಎಲ್ಲರೂ ಹೇಗಿದ್ದೀರಾ? I think ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿದ್ದವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಗೈಸ್. ಇವತ್ತು ಒಂದು ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತಿದ್ದೀನಿ. ಅದು ನಮ್ಮ ತಂದೆ ಮನೆಯಲ್ಲಿ ಒಂದು ಹರಕೆ ತೀರಿಸ್ತಾರಲ್ಲ ನೋಡಿ, ಮರಿ ಹೊಡಿತಾರಲ್ಲ, ಇವಾಗ ಸೀಸನ್ ಅದೇ ಅಲ್ವಾ, ಊರಬ್ಬ. ಸೊ ಆ ಥರ ನಾವು ನಮ್ಮ ಮನೆ ದೇವರು, ನಮ್ಮ ಅಪ್ಪನ ಮನೆ ದೇವರು ಮಂಡ್ಯದಲ್ಲಿರೋದು. ಸೊ ಅಲ್ಲಿ ಹೋಗಿದ್ದು ಒಂದು ವ್ಲಾಗ್ನ ಶೇರ್ ಮಾಡ್ತೀನಿ ನಿಮ್ಮ ಜೊತೆ. ಸೊ ಫಸ್ಟ್ ನಾನು, ನಮ್ಮ ಮನೆಯವರು, ಪಾಪು ಎಲ್ಲ ರೆಡಿಯಾಗಿ ನಾವು ಹೊರಟ್ವಿ ಮಂಡ್ಯಕ್ಕೆ. ಆನ್ the way ಹೋಗಬೇಕಾದ್ರೆ ಹಂಗೇ ಅಲ್ಲಿ ನೋಡಿ ಮರಿ ಓಡಿಸ್ತಾರಲ್ಲ, ಸೊ ಅಲ್ಲಿ ಬೋಟಿ ಸೆಟ್ಟು ಸಾಕಾಗಲ್ವಲ್ಲ, ಸೊ ಅದಕ್ಕೋಸ್ಕರನೇ ಎಕ್ಸ್ಟ್ರಾ ಬೋಟೀಸ್ ಆರ್ಡ್ರ್ ಮಾಡಿದರು. ಸೊ ಅದನ್ನು ಈಸ್ಕೊಂಡ್ವಿ ನಾವು. ಈಸ್ಕೊಂಡು ಹಂಗೆ ಆನ್ the way ನಮ್ಮ ಅತ್ತೆನೂ ಕೂಡ ಕರ್ಕೊಂಡು ನಾವು ಹೊರಟ್ವಿ. ಸೊ ನಮ್ಮ ಪಾಪು ನಮ್ಮ ಅತ್ತೆ ಬಂದ ತಕ್ಷಣವೇ ಅವಳು ಹಿಂದೆ ಹೋಗಿ ಕೂತ್ಕೊಂಡು ಅಲ್ಲಿ ತನಕ ನಮ್ಮ ಜೊತೆ ಆಟ ಆಡ್ತಾಯಿದ್ಲು. ಸೊ ನೋಡಿ ಆನ್ the way ಹೋದ್ವಿ. ನಮ್ಮ ಅಪ್ಪ ಅಮ್ಮ ಮಿಕ್ದವರೆಲ್ಲ, ನಮ್ಮ ಅಕ್ಕನ ಮನೆಯವರು, ನಮ್ಮ ಅಪ್ಪ ಅಮ್ಮ ಎಲ್ಲರೂ ಬೆಳಗಿನ ಜಾವನೇ ಹೊರ್ಟೋಗಿದ್ರು ಅಲ್ಲಿ. ಸೊ ಅದಕ್ಕೋಸ್ಕರನೇ ನಮ್ಗೆ ಹೇಳಿದ್ರು ಆ ಬೋಟಿ ಸೆಟ್ಟೆಲ್ಲ ಕಲೆಕ್ಟ್ ಮಾಡ್ಕೊಳ್ಳೋಕ್ಕೆ. ಸೊ ಅದಕ್ಕೆ ನಾವು ಒಂದು ಪಾತ್ರೆ ಎಲ್ಲ ತೊಗೊಂಡು ಅಲ್ಲಿ ಆನ್ the way ಅವ್ರು ಹೇಳಿದ್ರಲ್ಲ ಆ ಸ್ಪಾಟಲ್ಲಿ ಈಸ್ಕೊಂಡು ಹಂಗೆ ನಮ್ಮ ಅತ್ತೆನೂ ಕರ್ಕೊಂಡು ನಾವು ಬಂದ್ವಿ. ನೋಡಿ ಇದೇನೆ ಪಾಂಡವಪುರದ ಮೇಲೆ ಹೋದ್ವಿ ನಾವು. ಆ ಕಡೆ ಚಿನಕುರುಳಿ ಕಡೆಯಿಂದನೂ ಹೋಗ್ಬೋದು, ಸೊ ಎರಡೂ ಕಡೆಯಿಂದ ಹೋಗ್ಬೋದು. ಆ ಊರು ಕಾಮನಾಯಕನಹಳ್ಳಿ ಅಂತ. ಸೊ ಅಲ್ಲಿ ದಂಡಮ್ಮ ಅಂತ ದೇವಸ್ಥಾನ. ದಂಡಮ್ಮ ಅಂದರೆ ನಮ್ಮ ಮನೆ ಹೆಣ್ದೇವರು, ನಮ್ಮ ಅಪ್ಪನ ಮನೆ ಹೆಣ್ದೇವರು.
ಅದಕ್ಕೋಸ್ಕರ ನಾವು ಅಲ್ಲಿ ಹೋದ್ವಿ. ಆ್ಯಕ್ಚುಲಿ ನಾವು ಅಲ್ಲಿ ಶಂಭುಲಿಂಗೇಶ್ವರ ದೇವಸ್ಥಾನಕ್ಕೆ ಹೋಗಬೇಕಿತ್ತು, ಬಟ್ ಈ ದೇವ್ರಿಗೆ ಹೋದ್ಮೇಲೆ ಅಲ್ಲಿ ಹೋಗಂಗಿಲ್ಲ ಮರಿ ಹೊಡೆದ್ಮೇಲೆ. ಸೊ ಅದಕ್ಕೋಸ್ಕರ ನಾವು ಅಲ್ಲಿ ಹೋಗಲಿಲ್ಲ. ಸೊ ಅಲ್ಲಿ ಆ ದೇವ್ರ ಎದುರುಗಡೆ ನೀರಲ್ಲಿ ಒಂದು ಕೊಳದಲ್ಲಿ ಲಕ್ಷ್ಮೀ ದೇವಿ ಅಂತ ಅಲ್ಲಿ ನೆಲೆಸಿರೋದು, ಅದು ಕೂಡ ಹೆಣ್ಣು ದೇವರು. ಸೊ ಅವೆರಡು ಆಪೋಸಿಟ್ ಜೊತೆಗೆ ಇದೆ. ಈ ದೇವ್ರಿಗೆ ನಾವು ನಾನ್ ವೆಜ್ ಮಾಡ್ತೀವಿ, ಬಟ್ ಶಂಭುಲಿಂಗೇಶ್ವರ ಅಂತಂದರೆ ಅದು ಈಶ್ವರನೇ ತಾನೇ, ಅವ್ರಿಗೆಲ್ಲ ಸಿಹಿ ಊಟ. ಸೊ ಅದೆಲ್ಲ ಶಿವರಾತ್ರಿ ಆದ ಮಾರನೆಗೆ ಅವರು ನಮ್ಮ ಅಪ್ಪ ಅಮ್ಮ ಹೋಗಿದ್ದು ಬಂದ್ಬಿಡ್ತಾರೆ. ಸೊ ಇದು ಹರಕೆ ಮಾಡ್ಕೊಂಡಿದ್ದು ನೋಡಿ, ಇದು ಕೆರೆ ತಣ್ಣೂರು ಅಂತ ಅಂದ್ಬಿಟ್ಟು ಅಲ್ಲಿ, ಅಥವಾ ತಣ್ಣೂರು ಕೆರೆ ಅಂತಲೂ ಹೇಳ್ತಾರೆ. ಬರೀ ಕೆರೆ ಅಂತ ಅಂತೀವಿ, ಯಾವ ನದಿಗೂ ಕಡಿಮೆ ಇಲ್ಲ, ಅಷ್ಟು ದೊಡ್ಡದು ನಿಜವಾಗ್ಲೂ ಈ ಒಂದು ಲೇಕ್ ಅಂತ ಹೇಳ್ಬೋದು. ಸೊ ಆ ಕಡೆಯಿಂದನೇ ಹೋದ್ವಿ, ಇದು ಹೊಸ ದಾರಿಯಿಂದ ಹೋಗೋಣ, ಸೊ ನಾವು ಕೂಡ ಒಂದು ನೋಡ್ದಂಗೆ ಆಗುತ್ತೆ ಅಂತ ಅಂದ್ಬಿಟ್ಟು. ಅದು ಬಿಟ್ಟರೆ ಯೂಶ್ವಲಿ ನಾವು ಮೊದಲೆಲ್ಲ ಹೋಗ್ತಿದ್ದು ಚಿನಕುರುಳಿ ಕಡೆಯಿಂದನೇ. ಸೊ ಈ ಕಡೆಯಿಂದನೇ ಹೋದ್ವಿ. ಸೊ ನಾವು ಬೆಳಗ್ಗೆನೇ ಹೋದ್ವಿ, ಒಂದು 7:30 8 ಗಂಟೆ ಅಷ್ಟರಲ್ಲಿ. ನಮ್ಮ ಅಪ್ಪ ಅಮ್ಮ, ನಮ್ಮ ಅಕ್ಕ, ನಮ್ಮ ತಮ್ಮ, ಅವ್ರ ಫ್ಯಾಮಿಲಿ ಎಲ್ಲರೂ ಒಂದು 5:30 6 ಗಂಟೆ ಅಷ್ಟರಲ್ಲಿ ಹೊರಟಿದ್ರು ಅಂತ ಅನಿಸುತ್ತೆ. ನೋಡಿ, ಮಂಡ್ಯ ಅಂದ್ರೇ ನಮಗೊಂಥರ ಎಮೋಷ್ನಲಿ ಅಟ್ಯಾಚ್ಮೆಂಟ್, ಯಾಕೆಂದರೆ ನಮ್ಮ ಮನೆ ದೇವ್ರು ಇರೋದು ಅಲ್ಲೇ, ಮತ್ತು ನಮ್ಮ ಅಪ್ಪ ಅವ್ರ ನೇಟಿವ್ ಪ್ಲೇಸು ಕೂಡ ಮಂಡ್ಯನೇ. ಸೊ ಅದಕ್ಕೋಸ್ಕರ ಚಿಕ್ಕದ್ರಿಂದ ಹೋಗೋದು ಬರೋದು ಅದೆಲ್ಲ ಕಾಮನ್ನು, ಎಸ್ಪೆಷಲಿ ಈ ಶಿವರಾತ್ರಿ ಟೈಮಲ್ಲಿ, ಹಬ್ಬದ ಟೈಮಲ್ಲೆಲ್ಲ. ಸೊ ಅದಾದಮೇಲೆ ನಾವು ಈ ಕಡೆಯಿಂದನೇ ಬಂದ್ವಿ. ನಮ್ಮ ಅಪ್ಪಂಗೆ ಮೊದಲಿಂದನೂ ಆಸೆ ಇತ್ತು ಈ ಥರ ಮರಿ ಓಡಿಸಿ ಹಬ್ಬ ಮಾಡಬೇಕು ಅಂತ ಅಂದ್ಬಿಟ್ಟು. ಅದು ನಾವು ಚಿಕ್ಕವರಾಗಿದ್ದಾಗ ಒಂದು ಸರಿ ಮಾಡಿದ್ವಿ ಸ್ಕೂಲಲ್ಲಿದ್ದಾಗ. ಸೊ ಅದು ಬಿಟ್ಟರೆ ಆಮೇಲೆ ತುಂಬ ಲಾಂಗ್ ಗ್ಯಾಪ್ ಆಗಿಬಿಟ್ಟಿತ್ತು, ಏನೋ ಗೊತ್ತಿಲ್ಲ ಕಾರಣಾಂತರಗಳಿಂದ ಮಾಡೋಕ್ಕೆ ಆಗಿರಲಿಲ್ಲ ಇವರು ಈ ದೇವ್ರಿಗೆ. ಸೊ ಅದಕ್ಕೇ ಅವರು ಈ ಸರಿ ಮಾಡೇ ಬಿಡಬೇಕು ಅಂತಂದ್ಬಿಟ್ಟು ಸೊ ಅವರು ಡಿಸೈಡ್ ಮಾಡಿದ್ರು ನಮ್ಮಪ್ಪ. ಸೊ ನೋಡಿ, ಈ ಕಡೆ ಆರ್ಚ್ ಸೈಡ್ ಹೋದರೆ ನಮ್ಮ ಮನೆ ಗಂಡ ದೇವ್ರ ದೇವಸ್ಥಾನ ಸಿಗುತ್ತೆ. ಸೊ ಈ ಕಡೆ ಹೋದರೆ ಲೆಫ್ಟ್ ಸೈಡ್ ಹೋದರೆ ಹೆಣ್ಣು ದೇವ್ರ ದೇವಸ್ಥಾನ. ಸೊ ಇಲ್ಲಿ ಮರಿ ಹೊಡೆದ್ಮೇಲೆ ಅಲ್ಲಿ ಹೋಗಂಗಿಲ್ಲ. ಸೊ ಆಲ್ರೆಡಿ ಇಲ್ಲಿ ಮರಿ ಹೊಡೆದ್ಬಿಟ್ಟಿದ್ರು, ಅದಕ್ಕೋಸ್ಕರ ನಾವು ಅಲ್ಲಿ ಹೋಗಲಿಲ್ಲ, ಡೈರೆಕ್ಟಾಗಿ ಇಲ್ಲಿ ಬಂದ್ವಿ. ಯಾಕೆಂದರೆ ಬೆಳಗ್ಗೆನೇ ಅಡುಗೆಗೆಲ್ಲ ಶುರು ಮಾಡಿಬಿಡ್ಬೇಕಲ್ವ, ಅದಕ್ಕೋಸ್ಕರನೇ ನಾವು ಆ ಕಡೆ ಹೋಗಲಿಲ್ಲ. ಅದಕ್ಕೇ ಅವ್ರು ಮೊದಲೇ ಮರಿ ಹೊಡೆದ್ಬಿಟ್ಟಿದ್ರು. ಚೆನ್ನಾಗಿ ಮರಿ ತಲೆ ಒದರುತ್ತಲ್ಲ, ಸೊ ಅವೆಲ್ಲ ಚೆನ್ನಾಗಾಯಿತು ಅಂತ ಹೇಳ್ಬೋದು. ನಾನು ನೋಡಿ ಆಮೇಲೆ ಈ ಕಡೆ ಬಂದ್ವಿ. ಇಲ್ಲಿ ಎದುರುಗಡೆ ಪಂಪ್ಸೆಟ್ ಅವರು ನೀರೆಲ್ಲ ಯೂಸ್ ಮಾಡ್ಕೊಳ್ಳೋಕ್ಕೆ ಪಾಪ ಬಿಟ್ಟಿದ್ರು. ನಮ್ಮ ಅಮ್ಮ, ನಮ್ಮ ಅತ್ತೆದಿರು ಎಲ್ಲರೂ ಬಂದಿದ್ರು. ಇವ್ರು ನಮ್ಮಪ್ಪ. ನೋಡಿ, ಕೋಳಿನೂ ಹೊಡೆದಿದ್ವಿ ಅಲ್ವಾ, ಸೊ ಕೋಳಿನೂ ಕೂಡ ತಗೊಂಬಂದ್ರು ಅವರು.
ಇದೆ ಲೆಫ್ಟ್,
ಇಲ್ಲೇ ದೇವಸ್ಥಾನ.
ಲೆಫ್ಟ್.
ಹಾಂ,
ಸಿಕ್ತಲ್ಲ. ಈ ಕಡೆ ಹೋದ್ರೆ ನಮ್ಮ ಮನೆ ದೇವರು ಗಂಡ ದೇವ್ರ ದೇವಸ್ಥಾನ, ಈ ಕಡೆ ಹೆಣ್ಣು ದೇವ್ರು.
ಹಾಂ,
ಅರ್ಜುನ್ ಮಾಮ ಇಲ್ಲಿ ನೋಡು.
Your destination is on the right.
ಬೇರೆಯವರು ಮಾಡ್ತಾರೆ
ಕೆಂಪಣ್ಣ ಇಲ್ಲೇ ಇರೋದ?
ಗೊತ್ತಿಲ್ಲ. ಚಿನ್ನಿ ಅಮ್ಮಮ್ಮ ಇಲ್ಲಿ.
ಹಾಂ, ಅಲ್ಲಿ.
ನೋಡಿ, ಅದಾದಮೇಲೆ ನಾನು ಫಸ್ಟು ದೇವಸ್ಥಾನಕ್ಕೆ ಬಂದ್ಬಿಟ್ಟೆ. ಅಲ್ಲಿ ಅಡುಗೆ ಮಾಡೋ ಕಡೆ ಹೋಗಲಿಲ್ಲ ಫಸ್ಟು, ಯಾಕೆಂದರೆ ಸುಮ್ಮನೆ ಅಲ್ಲೋಗೆಲ್ಲ ಮುಡ್ಸ್ಕೋಬೇಕಾಗುತ್ತೆ ಅಂದ್ಬಿಟ್ಟು ಫಸ್ಟು ದೇವಸ್ಥಾನಕ್ಕೆ ಹೋಗಿದ್ದು ಬಂದ್ಬಿಡು ಅಂತಂದ್ರು ನಮ್ಮಮ್ಮ. ಸೊ ಅದಕ್ಕೇ ಹೋದ್ವಿ. ಇದೇನೆ ನೋಡಿ, ಯಪ್ಪ, ಚಿಕ್ಕದ್ರಿಂದನೂ ಇಲ್ಲಿ ಬಂದರೆ ಏನೋ ಒಂಥರ ನನ್ನ ಫೀಲಿಂಗು, ಅದೇನೋ ಅಂತ ನಿಜವಾಗ್ಲೂ ನನಗೆ ಗೊತ್ತಿಲ್ಲ. ನಮ್ಮ ಮನೆ ಹೆಣ್ದೇವರು ಇದು. ನಾನು ಚಿಕ್ಕದ್ರಿಂದನೂ ನಾವು ಮಾಮೂಲಿ ಬಂದು ಬಂದು ನಮ್ಗೆ ಗೊತ್ತಿರುತ್ತಲ್ವ. ಸೊ ಬಂದ ತಕ್ಷಣವೇ ಫಸ್ಟ್ ಆ ದೇವ್ರಿಗೆ ನಾನು ಹೂವು ತಂದ್ವಿ, ನಮ್ಮ ಅತ್ತೆನೂ ಕೂಡ ಹೂವು ತಂದಿದ್ರು. ಸೊ ಹೂವೆಲ್ಲ ಮುಡಿಸಿ, ಮತ್ತು ನಮ್ಮ ಅತ್ತೆ ಇವರು ನಮ್ಮ ಅಪ್ಪನ ತಂಗಿರು ಅವರು ಕೂಡ ಮಲ್ಲಿಗೆ ಹೂವು ತಂದಿದ್ರು, ಸಾಕಷ್ಟು ಹಾರನೇ ಹಾಕಿದರು. ಮತ್ತು ನಮ್ಮ ಅತ್ತೆನೂ ಅಷ್ಟೇ, ಅವರು ಕೂಡ ಹೂವು ಕಟ್ಕೊಂಡು ತಗೊಂಬಂದಿದ್ರು. ಸೊ ಪೂಜೆ ಮಾಡಿದೆ ನಾನು. ಆ ದೇವ್ರಿಗೆ ಅರಿಶಿನ ಕುಂಕುಮ ಎಲ್ಲ ಅಲ್ಲೇ ಇತ್ತು, ಎಲ್ಲ ಇಟ್ಟು ನೋಡಿ ತಂಬಿಟ್ಟು ಮಾಡ್ಕೊಂಬಂದಿದ್ರು ನಮ್ಮಮ್ಮ. ತಂಬಿಟ್ಟು ಎಲ್ಲ ತೋರಿಸ್ಬೇಕಲ್ವ. ಸೊ ಇದು ಮಾಮೂಲಿ ವರ್ಷಕ್ಕೊಂದ್ಸರಿ ಈ ಟೈಮಲ್ಲಿ, ಮಾರ್ಚ್ ಟೈಮಲ್ಲಿ ನಡೆಯೋಂಥದ್ದು. ನೋಡಿ ದೇವ್ರಿಗೆ ಅರಿಶಿನ ಕುಂಕುಮ ಎಲ್ಲ ಹಾಕಿ ಹೂವೆಲ್ಲ ಹಾಕಿ ನಾನು ಫಸ್ಟ್ ಪೂಜೆ ಮಾಡಿದೆ. ನಾನು ಅರಿಶಿನ ಕುಂಕುಮ ಇಟ್ಕೊಂಡೆ. ಆ ದೇವರ ಪ್ರಸಾದ ಎಲ್ಲ ತೊಗೊಂಡು ಆಮೇಲೆ ತಂಬಿಟ್ಟೆಲ್ಲ ಸ್ವಲ್ಪ ಸ್ವಲ್ಪ ತೊಗೊಂಡು ಪೂಜೆ ಎಲ್ಲ ಮಾಡಿದ್ವಿ. ಏನೋ ಒಂಥರ ಈ ದೇವರಂತೂ ನನಗೆ ಎಷ್ಟು ಎಮೋಷ್ನಲ್ಲು ಅಂತಂದರೆ, ನಾನು ಅಷ್ಟು ಅಟ್ಯಾಚ್ಮೆಂಟ್ ಇಲ್ಲಿಗೆ ಮಾತ್ರ. ನಾವು ಚಿಕ್ಕವಳಾಗಿದ್ದಾಗಲೂ ಅಷ್ಟೇ ಬಂದಾಗ ಇಲ್ಲಿ ಪೂಜೆ ಎಲ್ಲ ಆದಮೇಲೆ, ಇಲ್ಲಿ ಆ್ಯಕ್ಚುಲಿ ಸಾಯಂಕಾಲ 6 ಗಂಟೆ ಮೇಲೆ ಇಲ್ಲಿ ಬರೋಂಗೇ ಇಲ್ಲ, ಯಾಕೆಂದರೆ ದೇವರು ಓಡಾಡ್ತಾರೆ ಅಂತ ಅಂದ್ಬಿಟ್ಟು. ಹೆಣ್ಣು ದೇವರು ತುಂಬಾ ಪವರ್ಫುಲ್ಲು. ನೋಡಿ, ಇದು ಚುಜ್ಜಲ್ ಮರ ಅಂತ ಅಂದ್ಬಿಟ್ಟು ಇಲ್ಲಿ ದೇವಸ್ಥಾನ ಕಟ್ಟಿಸ್ತೀವಿ ಅಂತ ಅಂದ್ರೂ ಅದಕ್ಕೆ ಒಪ್ಪಲಿಲ್ವಂತೆ ದೇವರು. ಸೊ ಅದಾದಮೇಲೆ ಅದಕ್ಕೋಸ್ಕರನೇ ಆ ದೇವರ ಒಂದು ಮಾತಿನ ಪ್ರಕಾರ ಹಂಗೇನೆ ಬಿಟ್ಬಿಟ್ರು. ಮೇಲ್ಗಡೆ ರೂಫೆಲ್ಲ ಮರ ಎಲ್ಲ ಓಪನ್ ಇರೋ ಥರ, ಸುತ್ತ ಮಾತ್ರ ಒಂದು ಗೋಡೆ ಕಟ್ಕೊಂಡವ್ರೆ ಅಷ್ಟೇ. ಸೊ ನಿಜವಾಗ್ಲೂ ಕೂಡ ನಾನು ಚಿಕ್ಕದ್ರಿಂದ ನಾನು ನಂಬಿರೋವಂಥ ದೇವ್ರುಗಳಲ್ಲಿ ಈ ದೇವರು ಕೂಡ ಒಂದು. ನಾನು ಜಾಸ್ತಿ ಈ ಥರ ಹೆಣ್ಣು ದೇವ್ರುಗಳನ್ನೇ ನಂಬಿರೋದು. ನೋಡಿ, ಆ ಥರ ಅದೇ ಆ ದೇವರೇ ಅಲ್ವ ನಮ್ಮನ್ನು ಕಾಪಾಡೋದು. ಒಂದು ಹೆಣ್ಣಿನ ಮನಸ್ಸು ಒಂದು ಹೆಣ್ಣಿಗೆ ಅರ್ಥ ಆಗೋದು ಅಂತ ಅಂತಾರಲ್ಲ, ಅದಂತೂ ನಿಜ ಅಂತ ಹೇಳ್ಬೋದು. ಆ ದೇವರು ಹೆಣ್ಣು ದೇವರೇ ನಮ್ಮನ್ನು ಹೆಣ್ಮಕ್ಳನ್ನ ಕಾಪಾಡೋಕ್ಕೆ ಒಂದು ಶಕ್ತಿ. ಸೊ ಈ ದೇವಸ್ಥಾನದೊಳಗಡೆ ಸೊಸೆರು ಹೋಗಂಗಿಲ್ಲ. ಆ ಫ್ಯಾಮಿಲಿ, ಆ ನಮ್ಮ ವಂಶದ ಸೊಸೆರು ಆ ದೇವಸ್ಥಾನದೊಳಗಡೆ ಹೋಗಂಗಿಲ್ಲ. ನಮ್ಮಮ್ಮನೂ ಕೂಡ ಇದುವರೆಗೂ ದೇವಸ್ಥಾನದೊಳಗೆ ಹೋಗಿಲ್ಲ, ನಮ್ಮ ತಮ್ಮನ ಹೆಂಡ್ತಿನೂ ಕೂಡ ಹೋಗಿಲ್ಲ ಇವಾಗಲೂ. ಸೊ ಹೆಣ್ಮಕ್ಳಿಗೆ ಮಾತ್ರ ಅಲ್ಲಿ ಅಲೋ ಇರೋದು. ಆ ಥರ ನಮಗೆ ಹೆಣ್ಮಕ್ಳಿಗೆ ಆ ಸ್ಥಾನ ಕೊಟ್ಟಿದ್ದಾಳೆ ಈ ದೇವಿ ಅಂತ ಹೇಳ್ಬೋದು ನಿಜವಾಗ್ಲೂ. ಅದಕ್ಕೆ ಆ ವಂಶದಲ್ಲಿ ಒಂದು ಹೆಣ್ಮಗಳಾಗಿ ಹುಟ್ಟಿರೋದೇ ಒಂದು ನಿಜವಾಗ್ಲೂ ಒಂದು ಅದೃಷ್ಟ ನಮ್ಮದು. ಸೊ ಈ ದೇವ್ರನ್ನ ಫೋಟೋದಲ್ಲಿ ಇಟ್ಟು ಪೂಜೆ ಮಾಡೋದೇ ಇಲ್ಲ ನಾವು ಯಾವಾಗಲೂ. ನೋಡಿ, ಒಂದೊಂದು ಇದರಲ್ಲೂ ಎಷ್ಟು ಇತಿಹಾಸ ಇರುತ್ತೆ ಒಂದೊಂದು ದೇವ್ರುಗಳಲ್ಲಿ ಅಂತ ಎಷ್ಟೊಂದು ಜನಕ್ಕೆ ಈ ದೇವ್ರುಗಳು ಗೊತ್ತಿಲ್ಲ ನಿಜವಾಗ್ಲೂ. ಆದರೆ ಆ ದೇವ್ರನ್ನ ಫೋಟೋ ಇಟ್ಟು ನಾವು ಪೂಜೆ ಮಾಡಲ್ಲ. ಯಾಕೆ ಅಂತಂದರೆ ಕಲ್ಲಿನ ರೂಪದಲ್ಲೇ ಪೂಜೆ ಮಾಡೋದು. ಆ ದೇವರ ಆವರಣದಲ್ಲಿರೋವಂಥ ಒಂದು 5 ಕಲ್ಲನ್ನ ತೊಗೊಂಡೋಗಿ ಮನೆಗಿಟ್ಟು ಪೂಜೆ ಮಾಡಬೇಕು. ಅದಾದಮೇಲೆ ಎವ್ರಿ ಇಯರ್ ಅದನ್ನು ತೊಗೊಂಬಂದು ಮತ್ತೆ ಇಲ್ಲಿ ಹಾಕ್ಬಿಟ್ಟು ಹೊಸ ಕಲ್ಲು ತೊಗೊಂಡೋಗಿ ಪೂಜೆ ಮಾಡಬೇಕು. ಇದೇ ಥರನೇ ನಾವು ನಡ್ಕೊಂಬಂದಿರೋದು. ದಂಡಮ್ಮ ಅಂತ ಅಂದರೆ 5 ಕಲ್ಲುಗಳು, ಆ ಆವರಣದಲ್ಲಿರುವಂಥ 5 ಕಲ್ಲುಗಳು ತಗೊಂಬಂದು ಪೂಜೆ ಮಾಡಬೇಕು. ಇದೇನು ಪ್ರೊಸೀಜರ್ ನಾವು ಚಿಕ್ಕದ್ರಿಂದ ನಮ್ಮ ಮನೇಲಿ ನಮ್ಮ ಅಪ್ಪನ ಮನೇಲಿ ಫಾಲೋ ಮಾಡ್ತಿರೋದು. ಅದಾದಮೇಲೆ ನೋಡಿ, ಹಸುಗೆ ಬಾಳೆಹಣ್ಣು ತಿನ್ಸೋಕ್ಕೆ ಅಂತ ಅಂದ್ಬಿಟ್ಟು ತೊಗೊಂಬಂದೆ. ಇದೇ ಅಲ್ವಾ, ಇದೇ ರೂಪದಲ್ಲಿ ನೋಡಿ ಆ ಅಜ್ಜಿ ಇದ್ದರು, ಆ ಅಜ್ಜಿ ಕೈಗೆ ಬಾಳೆಹಣ್ಣು ಎಲ್ಲ ಅಡುಗೆ ಕೊಟ್ಬಿಟ್ಟು ಒಂದು ಕಾಲಿಗೆ ನಮಸ್ಕಾರ ಮಾಡಿಕೊಂಡೆ. ಹೊರಗಡೆ ಈ ಒಂದು ಹಸು ಇತ್ತು, ಹಸುಗೆ ಬಾಳೆಹಣ್ಣು ತಿನ್ನಿಸ್ದೆ. ಈ ಥರ ಕೆಲವು ವಿಷಯಗಳು ನಮ್ಮ ಮನಸ್ಸಿಂದ ಬರಬೇಕು.
ಸೊ ನೋಡಿ, ಎಷ್ಟೇ ಸೈಂಟಿಫಿಕ್ಕಾಗಿ ಮುಂದುವರೆದಿದ್ದೀವಿ, ಅಪ್ಡೇಟೆಡ್ ಆಗಿದ್ದೀವಿ ಅಂತ ಅಂದ್ರೂ ಕೆಲವು ವಿಷಯಗಳು ನಮ್ಮ ಪೂರ್ವಜರು ಏನು ಫಾಲೋ ಮಾಡ್ಕೊ ಬಂದಿರ್ತಾರೆ ಅದನ್ನು ನಾವು ಫಾಲೋ ಮಾಡಲೇಬೇಕು. ಎಸ್ಪೆಷಲಿ ಈ ಥರ ನಮ್ಮ ಮನೆತನಕ್ಕೆ ಈ ಥರ ಆಗಿ ಬಂದಿರುತ್ತೆ ಅಂತ ವಿಷಯ, ಹಿಸ್ಟ್ರಿ ಏನು ನಡ್ಕೊಂಬಂದಿರುತ್ತೆ ಅದ್ರ ಪ್ರಕಾರ ನಾವು ಫಾಲೋ ಮಾಡಲೇಬೇಕು. ಇದರಿಂದ ಕಳ್ಕೊಳ್ಳೋ ಅಂಥದ್ದಂತೂ ಏನೂ ಇಲ್ಲ, ಎಲ್ಲ ನಾವು ಪಡ್ಕೊಳ್ಳೋ ಅಂಥದ್ದೇ. ರಾತ್ರೋರಾತ್ರಿ ಎಂಥ ಕಷ್ಟ ಬಂದ್ರೂ ಆ ದೇವ್ರನ್ನ ನೆನಪಿಸ್ಕೊಂಡು ₹1 ಕಾಯಿನ ಅರ್ಶಿನದ ಬಟ್ಟೆಯಲ್ಲಿ ಕಟ್ಬಿಟ್ರೆ ಬೆಳಗಾಗಷ್ಟರಲ್ಲಿ ನಮ್ಗೆ ಆ ಕಷ್ಟನೇ ಇರಲ್ಲ ಅಂತ ಹೇಳ್ಬೋದು. ಆ ಥರ ನಾನು ಪ್ರಾಕ್ಟಿಕಲಾಗಿ ನೋಡಿದ್ದೀನಿ. ಸೊ ಅಲ್ಲಿ ಪೂಜೆ ಆಯಿತು. ಪೂಜೆ ಆದಮೇಲೆ ನಾನು ಇಲ್ಲಿ ಬಂದೆ. ಇಲ್ಲಿ ಆಲ್ರೆಡಿ ಎಲ್ಲ ಕೆಲಸ ಶುರು ಮಾಡಿದರು. ಸೊ ಇವರು ನಮ್ಮ ಅತ್ತೆ, ಅಂದರೆ ನಮ್ಮಪ್ಪ ಮತ್ತು ಅವ್ರ ತಂಗಿ, ಅವ್ರು ಮಾತಾಡ್ತಾಯಿದ್ರು. ನಮ್ಮ ಅಪ್ಪಂಗೆ ಏನೋ ಒಂಥರ ಖುಷಿ ಈ ಥರ ಅವ್ರ ಅಕ್ಕ ತಂಗಿರೆಲ್ಲ ಕೂಗು ಎಲ್ಲ ಮಾಡಿದ್ರೆ.
ನಮ್ಗೆ ಇಲ್ಲಿ ಟೈಮು ಇಲ್ಲ, ಏನೂ ಇಲ್ವಲ್ಲ.
ಸೊ ಅದಾದಮೇಲೆ ಇಲ್ಲಿ ಬಂದು ಮಟನ್ ಎಲ್ಲ ತೊಳಿತಾಯಿದ್ರು ಪಂಪ್ ಸೆಟ್ಟಲ್ಲಿ.
ಹಾಯ್ ಮಾಡ್ರಿ ಎಲ್ಲ, ಹಾಯ್ ಹಾಯ್ ಮಾಡಿ ಎಲ್ಲ.
ಆಮೇಲೆ ನಾವು ಎಲ್ಲ ಒಂದು ರೌಂಡ್ ಹೊರಗಡೆ ಹೋಗಿದ್ವಿ.
ಕೀರ್ತಿಯಲ್ಲಿ ಕಾಣಿಸ್ತಲ್ಲ. ಹಾಯ್ ಕ್ಯೂಟ್ ಅನುಚಿನಿ, ಕ್ಯೂಟ್ ಅನ, ಕ್ಯೂಟ್ ಕ್ಯೂಟ್.
ನೋಡಿ, ಅದಾದಮೇಲೆ ಇದೆ ಪೆಟ್ರೋಲ್ ಬಂಕ್ ಹತ್ರನೂ I love Chinakurali ಅಂತ ಅಂದ್ಬಿಟ್ಟು ಹಾಕಿದ್ರು.
I love Chinkuruli.
ನಾವು ಅಲ್ಲಿಂದ ಬರಬೇಕಾದ್ರೆ ನಾನು ಎಲ್ರಿಗೂ ಜ್ಯೂಸ್ ತೊಗೊಂಡು ಹೋಗ್ಬಿಡೋಣ ಅಂತ ಅಂದ್ಬಿಟ್ಟು ಬಂದೆ.
ಅಮ್ಮ ಇದು ಯಾವ ಜ್ಯೂಸ್ ಹೇಳು, ಇದು ಯಾವ ಜ್ಯೂಸ್ ಅಮ್ಮ ಪಾಪ, ಇದು ಯಾವ ಜ್ಯೂಸ್ ಹೇಳು ಪಾಪು? Mango juice.
Where are you, mouse?
Yes, mango. ಅಯ್ಯಪ್ಪ, ಆಪಲ್ ಆಪಲ್ ಅಲ್ಲಿ ಚಿನ್ನಿ, apple, red apple, pink apple, red apple, pink apple. Wow, pink apple ಆಗೋಯ್ತಾ? Super, pink apple super.
In 200 meters, turn right.
ಆಮೇಲೆ
So ನೋಡಿ, ಅದಾದಮೇಲೆ ನಾವು ಎಲ್ರಿಗೂ ಜ್ಯೂಸ್ ತೊಗೊಂಡು ಹೋದ್ವಿ ಅಲ್ಲಿಗೆ.
ಓ ಓ ಓ ಸ್ವಲ್ಪ ಕೂರ್ಸ್ಕೊಚಿನಿ ಅವಳನ್ನ.
ಯಾಕೆಂದರೆ ಆಲ್ರೆಡಿ ಈಗ ಎಷ್ಟು ಎಂಥ ಬಿಸಿಲು ಅಂತಂದರೆ ಅಂಥದ್ರಲ್ಲಿ ಅಲ್ಲಿ ಅಡುಗೆ ಮಾಡೋಕ್ಕೆ ಪಾಪ ಆ ಸೆಕೆಯಲ್ಲಿರ್ತಾರೆ ಅಂತ ಅಂದ್ಬಿಟ್ಟು ನಾವು ಹೊರಗಡೆ ಹೋಗಿದ್ವಲ್ಲ, ಹಾಗೆ ಒಂದು 2 ಬಾಟ್ಲು ಜ್ಯೂಸ್ಗಳನ್ನ ತೊಗೊಂಡು ಹೋದ್ವಿ, ಕೂಲ್ ಡ್ರಿಂಕ್ಸ್ಗಳನ್ನ.
ಓಕೆ, ಬಾಪು ಬಾಪು ಹೇಳ್ಬಿಡಮ್ಮ
ಸೊ ನಮ್ಮ ಪಾಪನೂ ಕೂಡ ಅಲ್ಲಿ ಎಲ್ಲರ ಜನಗಳಿದ್ರು ಅಂತ ಇವಳಿಗೆ ಖುಷಿ.
ಚಿನ್ನಿ, ಬಾಪು ಬಾಪು.
Take the next right, then your destination will be on the right.
ಸತ್ಯ ಹೇಳಂದ, ಸತ್ಯ ಹೇಳುವಾಗ ಭಯವೇ ಬೇಡೆಂದ. ನೋಡಿ ಕಂಟಿನ್ಯೂ ಮಾಡ್ತಾವಳೆ. ಭಯವೇಕೆ ಹೆಂಗ್ ಹೇಳಲ್ ನೋಡು ಗುರು, ಯಪ್ಪೋ.
ಸೊ ಅಲ್ಲೇ ಎಲ್ಲ ಪ್ಲಾಸ್ಟಿಕ್ ಇದೆಲ್ಲ cups, use and throw cups ಇರುತ್ತಲ್ಲ, ಸೊ ಅದಕ್ಕೇ ಹಾಕಿ ಹಾಕಿ ಜ್ಯೂಸನ್ನ ಕೊಟ್ವಿ.
ಹಾಲು ಕೊಡೋದು ಲೋಟ ಎತ್ಕೊಂಬ Keerthi, ಲೋಟ ಮ್ಯಾಂಗೋನೆ ಅಲ್ಲಿ ಹಾಕೊಂಡು.
ಇಲ್ಲಿ ನಾವು ಕೂಡ ಎಲ್ಲ ಹೆಲ್ಪ್ ಮಾಡ್ತಾಯಿದ್ವಿ. ಸೊ ಅದರಲ್ಲಿ ಏನು ಅಂಥದ್ದಿರಲ್ಲ, ಯಾಕೆಂದರೆ ಇದು ಮನೆ ಹಬ್ಬಗಳು, ಇದೇನು ಬೀಗ್ರೂಟದ ಥರ ಏನೋ ಒಬ್ಬರು ವಹಿಸ್ಬಿಟ್ಟು ಇದು ಮಾಡೋದು ಆ ಥರ ಅಲ್ಲ. ನಾವು ಮನೆ ಜನಗಳು ಕೂಡ ಹೆಲ್ಪಿಂಗ್ ಹ್ಯಾಂಡ್ಸ್ ಥರ ನಿಂತ್ಕೋಬೇಕು, ಕೈ ಜೋಡಿಸ್ಬೇಕು. ಆಗಲೇ ಒಂದು ಮನೆ ಕೆಲಸಗಳು ಚೆನ್ನಾಗಿ ಆಗೋಕ್ಕೆ ಸಾಧ್ಯ. ಸೊ ಎಲ್ಲರೂ ಕೂಡ ಜ್ಯೂಸ್ ಕುಡಿದ್ರು. ಇದೊಂಥರ ಎನರ್ಜಿ ಬೂಸ್ಟರ್ ಥರ. ಟೀ ಅಂತೂ ಈ ಬಿಸಿಲಲ್ಲಂತೂ ಟೀ ಯಾವ ಎಷ್ಟೊತ್ತಲ್ಲಿ ಕೊಟ್ಟರು ಕುಡಿತಾರೆ ಈ ಕಡೆ ನಮ್ಮ ಕಡೆ ಎಲ್ಲ. ಆದ್ರೂ ಇದೊಂದು ಟೀ ಬೇಡ ಇದು ಉರಿಯೋ ಬಿಸಿಲಲ್ಲಿ ಅಂತ ಅಂದ್ಬಿಟ್ಟು. ಸೊ ಆಮೇಲೆ ಸ್ವಲ್ಪ ತಿಂಡಿಯನ್ನು ತೊಗೊಂಬಂದ್ಬಿಟ್ವಿ, ಏಕೆಂದರೆ ಅಡುಗೆ ಲೇಟ್ ಆಗುತ್ತೆ ಅಂತ ಅಂದ್ಬಿಟ್ಟು, ಸ್ವಲ್ಪ ಸುಮ್ಮನೆ ಏನಕ್ಕೆ ಲೇಟ್ ಆಗ್ತಿದೆ ಅಂತ ಅಂದ್ಬಿಟ್ಟು ತಿಂಡಿ ಮಾಡದೇ ಇದ್ದವರು ಎಲ್ಲ ಬೆಳಿಗ್ಗೆ ಬಂದಿರ್ತಾರಲ್ಲ ಅಂಥವ್ರಿಗೊಂದು ಸ್ವಲ್ಪ ಒಂದು 4-5 ಪ್ಯಾಕೆಟ್ ಕಟ್ಟಿಸ್ಕೊಂಬಂದ್ಬಿಟ್ಟೆ. ಸೊ ಇವರೆಲ್ಲ ನಮ್ಮ ಅತ್ತೆಯರು, ನಮ್ಮ ಅಪ್ಪನ ಅಕ್ಕ ತಂಗಿರು, 4 ಜನ ಅವರು. ಸೊ ನೋಡಿ ಇವ್ರು ನಮ್ಮಮ್ಮ ಅಲ್ಲಿ ಕೂತಿದ್ರು, ನಮ್ಮತ್ತೆ. ಸೊ ನನಗೆ ಈ ಥರ ಓಡಾಡೋದು ಎಲ್ಲ ಸಖತ್ ಇಷ್ಟ ನನಗೆ ಮಾತ್ರ, ಫ್ಯಾಮಿಲಿ ಫಂಕ್ಷನ್ ಎಲ್ಲ. ಅದಾದಮೇಲೆ ನಾವು ಸ್ವಲ್ಪ ಈರುಳ್ಳಿ ಹೆಚ್ಕೊಡೋಕ್ಕೆಲ್ಲ ಹೆಲ್ಪ್ ಮಾಡ್ತಿದ್ವಿ. ಅಷ್ಟೇ ನಮ್ಮ ಅಕ್ಕನ ಮಗಳು ಮಾತಾಡ್ತಾಳೆ.
ಪಾಪ ನಿಂಗೆ
ನಾನೇನ್ ಮಾತಾಡ್ದೆ? ಏಯ್ ಏಯ್ ಮುಣ್ಣು ಅಮ್ಮ ಕೂತ್ಬಿಡ್ತೀನಿ. ಏನು ಇಲ್ವಾ? ಇಟ್ಬಿಟ್ಟು ಬೇಗ ಇಲ್ಲೇ ಐತೆ ತಳ್ಳಿ.
ಏ, ಆ ನೀರು ಇದು ಮಾಡಬೇಡಿ ಕಣ್ರೆ, ಊಟಕ್ಕೆ ಬೇಕು.
ನೋಡಿ ಅದಾದಮೇಲೆಲ್ಲ ಅಡುಗೆಗೆಲ್ಲ ನಮ್ಮ ಮನೆಯವರು, ನಮ್ಮ ಭಾವ ಎಲ್ಲರೂ ಕೂಡ ಹೆಲ್ಪ್ ಮಾಡೋಕ್ಕೆ ನಿಂತ್ಕೊಂಡ್ರು. ಯಾಕೆಂದರೆ ಮನೆ ಕಾರ್ಯ ಆಗಿರೋದ್ರಿಂದ ನಾವು ಬರೀ ಭಟ್ರಿಗನ್ನೇ ನಂಬ್ಕೊಂಡು ಇದು ಮಾಡೋಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ಅದಾದಮೇಲೆ ನೋಡಿ ಇಲ್ಲಿ ಇದ್ದಕ್ಕಿದ್ದಂಗೆ ಇವರು ತಾತನ ಮೇಲೆ ದೇವ್ರು ಬಂದ್ಬಿಡ್ತು ಅಂತ ಅಂದ್ಬಿಟ್ಟು ಎಲ್ಲ ಓಡಿ ಬಂದರು. ಸೊ ಅಷ್ಟರಲ್ಲಿ ಎಲ್ಲರೂ ಹೋಗಿ ಅವ್ರವ್ರದ್ದು ಏನು ಕಷ್ಟ ಅಂತ ಅಂದ್ಬಿಟ್ಟು ಕೇಳ್ತಾಯಿದ್ರು. ಸೊ ಅವಾಗ ನಮ್ಮ ಅಮ್ಮನೂ ಏನೋ ಒಂದು ಅವ್ರದ್ದೇನೋ ಒಂದು ಕೇಳ್ತಾಯಿದ್ರು, ಯಾಕೆಂದರೆ ನಾವು ಕಾರ್ಯ ನಾವು ಮಾಡ್ತಾ ಇರೋದಲ್ವ, ಸೊ ಅದಕ್ಕೋಸ್ಕರ ಕೇಳೋಣ ಅಂದ್ಬಿಟ್ಟು. ಸೊ ಅವರು ಕೂಡ ಎಲ್ಲ ಚೆನ್ನಾಗಿ ಹೇಳಿದ್ರು ಅಂತ ಹೇಳ್ಬೋದು. ನೋಡಿ ಇದ್ರ ಬಗ್ಗೆ ಎಲ್ಲ ನಾನು ತುಂಬ ಜಾಸ್ತಿ ಕಮೆಂಟ್ ಮಾಡೋಕ್ಕೆ ಹೋಗಲ್ಲ, ಯಾಕೆಂದರೆ ಇದು ಆವಾಗಲೂ ಹಿಂಗೆ ನಡೆದಿತ್ತು. ಲಾಸ್ಟ್ ಟೈಮ್ ನಾವು ಬಂದಿದ್ದಾಗಲೂ ಕೂಡ ಇದೇ ಸೇಮ್ ಫಾಲೋ ಆಗಿತ್ತು.
ಸಾಕು ಸಾಕು, ನಿಮಗೆ ಒಳ್ಳೆಯದಾಗುವುದು. ಇದು ನಿಜವೆಂದು ಸತ್ಯವೆಂದು ತಿಳಿಯಿರಿ. ಇದು ಪ್ರಮಾಣವೆಂದು ತಿಳಿಯಿರಿ.
ಮಗನ್ಗೆ ಒಂದು ಮಾತು ಹೇಳವ್ವ ಮಗನ್ಗೆ.
ಸುಳ್ಳೆಂದು ಹೇಳುವುದಿಲ್ಲ, ನಿಜವನ್ನೇ ಹೇಳುವನಮ್ಮ.
ಹಾಂ, ಆಯ್ತು ಕಣವ್ವ.
ನೋಡಿ, ಅದಾದಮೇಲೆ ಮುದ್ದೆಗೆಲ್ಲ ರೆಡಿ ಮಾಡಿಕೊಂಡ್ರು. ಮಾಮೂಲಿ ಒಂದೊಂದಾದ್ಮೇಲೆ ಒಂದೊಂದಾದ್ಮೇಲೆ ಶುರು ಮಾಡಲೇಬೇಕಲ್ವ. ಸ್ವಲ್ಪ ಒಂಚೂರು ಲೇಟ್ ಆಯಿತು, ಯಾಕೆಂದರೆ ನಾವು ಲಾಸ್ಟ್ ಟೈಮ್ ಮಾಡಿದಾಗ ನೈಟೇ ಹೋಗಿ ಆಲ್ಟ್ ಆಗಿದ್ವಿ. ಸೊ ಈ ಸರಿ ಯಾರು ನೈಟೇ ಹೋಗಿ ಆಲ್ಟ್ ಆಗಲಿಲ್ಲ, ಅದೇನೇ ಸ್ವಲ್ಪ ಲೇಟ್ ಆಗೋಕ್ಕೆ ಕಾರಣ ಆಗಿತ್ತು ಅಂತ ಹೇಳ್ಬೋದು. ಸೊ ಏನು ಮಾಡೋಕ್ಕಾಗಲ್ಲ, ದೇವ್ರಿಗೆ ಅದು ಮರಿ ಕೊಟ್ಟಿದ್ದು ತಲೆ ಒದ್ರಬಿಟ್ಟು ಇಷ್ಟ ಆಯ್ತಲ್ವ. ಸೊ ಒಂಚೂರು ಹೆಚ್ಚು ಕಡಿಮೆ ಆಗೇ ಆಗುತ್ತೆ.
ಏ ಸಣ್ಣ ಯಾರೇ ಇದನ್ ಮಾಡ್ತಾರೆ?
ನಾನಲ್ಲ, ಎರಡು ಸೇರ್ಸು.
ಜಾಸ್ತಿ ಆಯ್ತು ಕಣೆ.
ಜಾಸ್ತಿ ಪಾಸ್ತಿ ಏನು ಬೇಡ, ಒಂದು ಚಿಕ್ಕ ಮಕ್ಕಳು ತಿಂತಾರೋ?
ತಿನ್ನೋರ್ ಕೆಲವ್ರು ತಿನ್ನಲ್ಲ. ಎಲ್ಲ ಫೋಟೋ ಹೊಡ್ಕತೇವೆ.
ನೋಡಿ, ಅದಾದಮೇಲೆ ಎಲ್ಲರೂ ಕೂಡ ಮುದ್ದೆ ಪಟ ಪಟ ಅಂತ ಎಲ್ಲ ಮಾಡಿದ್ವಿ ಕೆಲಸಗಳನ್ನೆಲ್ಲನೂ, ಯಾಕೆಂದರೆ ಲೇಟ್ ಆಗ್ತಿತ್ತಲ್ವ. ಸೊ ಆ ಟೈಮಲ್ಲಿ ಅವರೊಬ್ಬರಿಗೆ ಬಿಡೋಕ್ಕಾಗಲ್ಲ ಭಟ್ರಿಗೆ ಅಂದ್ಬಿಟ್ಟು.
Chandana your face.
So ಅಲ್ಲಿ ವೇರಿಯೇಷನ್ ಆಯ್ತಿತ್ತು, ಒಬ್ಬರು ಒಂದೊಂದು ಸೈಜ್ ಮಾಡಿದ್ರೆ ಇನ್ನೊಬ್ರು ಇನ್ನೊಂದು ಸೈಜ್ ಮಾಡ್ತಾಯಿದ್ರು. ಅದಕ್ಕೇ ಆಮೇಲೆ ನಾನು ನಮ್ಮ ಅಕ್ಕನ ಮಗಳು ಕರೆದು ಅವಳಿಗೂ ಒಂದೊಂದು ಕೆಲಸಗಳು ಹೇಳ್ತಾ ಇರ್ತೀನಿ ನಾನು, ಈ ಥರ ಏನಾದರೂ ಫಂಕ್ಷನ್ಗಳಾದರೆ. ಹಂಗೇ ಒಂಚೂರು ಊಟ ಮಾಡ್ತಿರೋ ನನಗೆ ವೀಡಿಯೋ ಮಾಡ್ಕೊಂಬಂದ್ಲು ಅವಳುವೆ.
ಬಾ ನಿಂಗೆ ಗೀ ರೈಸಾ?
ನೋಡಿ, ದೇವ್ರಿಗೆ ಮರಿ ಒಪ್ಪಿಗೆ ಆಯಿತು ಅಂತ ನಮ್ಗೆ ಗೊತ್ತಾಗೋದೇನೆ ಮರಿ ತಲೆ ಒದ್ರಿದ್ರೆ. ಸೊ ಚೆನ್ನಾಗಿ ತಲೆ ಒದ್ರದಂತೆ. ಸೊ ಅದ್ರದ್ದೇನು ಮಾತಿಲ್ಲ. ಸೊ ಈ ಥರ ನಾವು ಎಂಥ ಪೂಜೆಗಳು ಮಾಡಿದ್ರು ಲಾಸ್ಟಲ್ಲಿ ಒಂದು ಏನಾದರೂ ಒಂಚೂರು ಪೂಜೆಲಿ ಏನಾದರೂ ಲೋಪದೋಷ ಆಗಿದ್ದರೆ ಅದಕ್ಕೆ ಕ್ಷಮೆ ಕೇಳೇ ಕೇಳ್ತೀವಿ. ಸೊ ಆ ಥರ ಅದು ಇದು ಏನಾರ ಒಂಚೂರು ಏನಾದರೂ ಹೆಚ್ಚು ಕಡಿಮೆ ಆಗೇ ಆಗಿರುತ್ತೆ. ಸೊ ಅದಕ್ಕೋಸ್ಕರ ಆ ದೇವರೇ ಅದನ್ನೇ ಏನೇ ಪೂಜೆ ಆದ್ರೂ ನಾವು ಒಳ್ಳೆ ಮನಸ್ಸಿಂದ ಮಾಡಿದರೆ ಸಾಕು, ಆ ದೇವರು ಅದನ್ನು ಕಾಪಾಡ್ತಾಳೆ ಅಂತ ಒಂದು ನಮ್ಮ ನಂಬಿಕೆ ಅಂತ ಹೇಳ್ಬೋದು. ಸೊ ಆಮೇಲೆ ನಮ್ಮ ಪಾಪು ನಮ್ಮ ಅತ್ತೆ ಹತ್ರ ಊಟ ಮಾಡಿಸ್ಕೊತಾ ಇದ್ಲು, ನಮ್ಮ ಅಪ್ಪನ ತಂಗಿ ಹತ್ರ ಹೋಗ್ಬಿಟ್ಟು. ಅದಾದಮೇಲೆ ನೋಡಿ, ಊಟಕ್ಕೆ ಇಷ್ಟ ಐಟಮ್ಸ್ಗಳನ್ನ ಮಾಡಿಸಿದ್ವಿ. ಸ್ವಲ್ಪ ನಾನು ಮುದ್ದೆಗಳು ಜಾಸ್ತಿನೇ ಆಗೋಯ್ತು ಅಂತ ಹೇಳ್ಬೋದು. ಬೋಟಿಗೊಜ್ಜು, ಮಟನ್ ಸಾಂಬಾರು, ಕಬಾಬು, ಅದಾದಮೇಲೆ ಏನದು ಚಿಕನಲ್ಲಿ 2 ರೆಸಿಪೀಸ್ ಮಾಡಿಸಿದ್ವಿ. ಕಬಾಬ್ ಒಂದು ಮತ್ತು ಒಂದು ಚಾಪ್ಸ್ ಮಾಡಿಸಿದ್ವಿ. ಆಮೇಲೆ ಪಾಯಸ ಮಾಡಿದರು. So etcetera etcetera, boiled egg ಅವೆಲ್ಲ ಇದ್ದೇ ಇರುತ್ತಲ್ವ. ಸೊ ಇಷ್ಟ ಆಗಿತ್ತು ಇವತ್ತಿನ ಒಂದು ಊಟದ ಒಂದು ಮೆನು ಅಂತ ಹೇಳ್ಬೋದು. ಸೊ ನೋಡಿ, ಅದಾದಮೇಲೆ ಎಲ್ಲ ಪೂಜೆ ಎಲ್ಲ ಆಯಿತು. ಆದ ತಕ್ಷಣ ನಾವು ಹೊರಡೋಣ ಅಂದ್ಬಿಟ್ಟು ಲಗೇಜೆಲ್ಲ ತೊಗೋತಿದ್ವಿ. ನಮ್ಮ ಪಾಪು ನಮ್ಮ ಅಕ್ಕ ಅವರು ಕಾರಲ್ಲೇ ಹೊರ್ಟೋದ್ಲು, ಯಾಕೆಂದರೆ ಅಲ್ಲಿ ಮಕ್ಕಳೆಲ್ಲ ಇದ್ರಲ್ವ. ಸೊ ನಾನು ಅಲ್ಲಿಗೆ ಹೋಗ್ತೀನಿ, ಅಮ್ಮಮ್ಮ ಜೊತೆ ಇರ್ತೀನಿ, ಆಗ ಹಂಸಿನಿ ಅಕ್ಕ ಜೊತೆ ಇರ್ತೀನಿ ಅಂತ. ಸೊ ಆಯಿತು ಅಂತ ಅಂದ್ಬಿಟ್ಟು ಈ ಕಾರಲ್ಲಿ ನಾನು, ನಮ್ಮ ಅಮ್ಮ, ನಮ್ಮ ಅತ್ತೆ ಮತ್ತು ನಮ್ಮ ಮನೆಯವರು ಹೋದ್ವಿ. ನೋಡಿ, ಎಲ್ಲ ಫಿನಿಶ್ ಆಯಿತು ಕೆಲಸಗಳು ಎಲ್ಲನೂ 6 ಗಂಟೆ ಒಳಗಡೆ ಕ್ಲಿಯರ್ ಮಾಡಬೇಕು ಅಂತ ಹೇಳ್ಬಿಟ್ಟಿದ್ರು. ಯಾಕೆಂದರೆ ಆಮೇಲೆ ದೇವ್ರು ಓಡಾಡೋ ಅಂತ ಟೈಮ್ ಅದು ಅಂತ. ಸೊ ಹೋದ್ ಸರಿನೂ ಹಿಂಗೆ ಆಗಿತ್ತು. ಲಾಸ್ಟ್ ಟೈಮ್ ನಾವು ಚಿಕ್ಕವರಾಗಿದ್ದಾಗ ಬಂದಿದ್ದಾಗ ಎಲ್ಲ ಹೊರಡೋ ಟೈಮಲ್ಲಿ ನಾನು ಮತ್ತೆ ದೇವ್ರು ನೋಡ್ತೀನಿ ಅಂದ್ಬಿಟ್ಟು ದೇವಸ್ಥಾನದ ಒಳಗಡೆ ಹೊಟ್ಟೋಗ್ಬಿಟ್ಟು, ಆವಾಗ ಈಚೆ ಕಡೆ ಯಾರೋ ಒಬ್ಬ ಅಮ್ಮನ ಮೇಲೆ ದೇವ್ರು ಬಂದ್ಬಿಟ್ಟು ಕಿರ್ಚ್ಕೊಂಡು ಒಳಗಡೆ ಓಡ್ ಬಂದ್ಬಿಟ್ಟಿದ್ರಂತೆ. ಆಮೇಲೆ ಸಂಗೀತ ಇಲ್ಲಿ ಸಂಗೀತ ನಿಲ್ವಾಗ ನಾನು ಈಚೆ ಕಡೆ ಓಡ್ ಬಂದೆ. ಸೊ ಈ ಥರ ಅಂದರೆ ಆವಾಗಲೂ ಹಿಂಗೆ ದೇವ್ರು ಬಂದಿರೋಂತಹ ಒಂದು ವೈಬ್ರೇಷನ್ ನಾನು ನೋಡಿದೆ. ಇವತ್ತು ಕೂಡ ಅದೇ ಥರ ಆಯಿತು, ಆ ತಾತನ ಮೇಲೆ ಬಂದಿತ್ತಲ್ಲ. ಸೊ ಅದ್ರ ಬಗ್ಗೆ ನಾನು ಜಾಸ್ತಿ ಇದು ಕಮೆಂಟ್ ಮಾಡೋಕ್ಕೋಗಲ್ಲ. ಅದು ದೇವ್ರ ವಿಷಯಕ್ಕೆ ಸಂಬಂಧಪಟ್ಟಿದ್ದು ಅಂತಂದಮೇಲೆ ನಮ್ಗೆ ಅದರಿಂದ ಒಳ್ಳೇದಾಗ್ತಾ ಅಷ್ಟು ಮಾತ್ರ ನಾವು ಅಕ್ಸೆಪ್ಟ್ ಮಾಡಬೇಕು. ಅದೇ ಒಟ್ನಲ್ಲಿ ವೈಬ್ರೇಷನ್ ಅನ್ನೋದು ಇದೇ ಇರುತ್ತಲ್ವ ಎಲ್ರಿಗೂ. ಆಮೇಲೆ ಆ ಕಡೆಯಿಂದ ನಾವು ಬಂದ್ವಿ. ಹೊರಡುವಾಗ ಚಿನಕುರುಳಿ ಸೈಡಿಂದ ಹೋಗ್ಬಿಡೋಣ ಅಂತ ಬಂದ್ವಿ. ಆ ಬೆಟ್ಟದ ಮೇಲೆ ನೋಡಿ ಏನೋ ಜಾತ್ರೆಗಳೆಲ್ಲ ನಡೀತಾ ಇರುತ್ತಲ್ವ, ಸೊ ಅದಕ್ಕೋಸ್ಕರ ಲೈಟಿಂಗ್ಸು ಅದು ಇದು ಎಲ್ಲ ಮಾಡ್ಕೊಂಡಿದ್ರು. ಸೊ ನಾವು ಚಿಕ್ಕದ್ರಲ್ಲಿದ್ದಾಗ ಬಂದಿದ್ದು, ಅಂದರೆ ಇದಿಗೆ ಪರ ಮಾಡಿದ್ದು. ಅದಾದಮೇಲೆ ಈ ಸರಿ ಇವಾಗ ಮಾಡಿದ್ವಿ. ನನಗಂತೂ ತುಂಬ ಖುಷಿ ಆಯಿತು. ಅದಾದಮೇಲೆ ಎಲ್ಲ ಚೆನ್ನಾಗಾಯಿತು ಅಂತ ಅಂದಮೇಲೆ ಅದ್ರ ಬಗ್ಗೆ ನಾವು ಕಮೆಂಟ್ ಮಾಡೋಕ್ಕೆ ಹೋಗ್ಬಾರ್ದು. ಆಮೇಲೆ ಆನ್ the way ಬರ್ತಾ ಟೀ ಕುಡ್ಕೊಂಡು ಬಂದ್ವಿ KRS ಮೇಲಿಂದ. ಸೊ ಅದಾದಮೇಲೆ ಮನೆಗೆ ಬಂದ್ವಿ ಗೈಸ್. ಇದಾಗಿತ್ತು ಇವತ್ತಿನ ಒಂದು ವ್ಲಾಗ್, ನಮ್ಮ ಮನೆ ದೇವರಿಗೆ ಪೂಜೆ ಹರಕೆ ತೀರಿಸಿದ್ದು. ಸೊ ನೆಕ್ಸ್ಟ್ ವ್ಲಾಗ್ ಮೀಟ್ ಮಾಡೋಣ. ಬಾಯ್.